Hi, welcome back. ಇದೊಂದು ಹೀಗೆ ವೀಕ್ ಡೇಸಲ್ಲೇ ಒಂದು ವ್ಲಾಗ್ ಅಷ್ಟೇ, ಸಿಂಪಲ್ ವ್ಲಾಗು, ಒಂದೆರಡು ರೆಸಿಪಿನೂ ಇರುತ್ತೆ.
Hi, welcome back. ನಾನಿವಾಗ ಸ್ಯಾಟರ್ಡೇ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಂಗೆ ಹಸ್ಬೆಂಡ್ ಇದು ಕಟ್ ಮಾಡಿ ಕೊಡ್ತಾ ಇದ್ದಾರೆ ಫಿಂಗರ್ ಚಿಪ್ಸಿಗೆ. ಏನಂತ ಹೇಳಿದರೆ ಇದೆಂತ
ಸ್ವೀಟ್ ಪೊಟ್ಯಾಟೊ.
ಹಾಂ, ಸಾರಿ, ಸ್ವೀಟ್ ಪೊಟ್ಯಾಟೊ, ಆಲೂಗಡ್ಡೆ ಇದ್ದಲ್ಲ, ಸ್ವೀಟ್ ಪೊಟ್ಯಾಟೊ. ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ ನನಗೆ. ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ವ, ಅದಕ್ಕೆ ನಾನು ಅವ್ರ ಹತ್ರ ಹೇಳಿದ್ದು. ಸೊ ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ನಮಗೆ ಯಾವಾಗಲೂ ಹಾಲು ತಂದು ಕೊಡ್ತಾರಲ್ವ ಒಬ್ಬರು, ಅವರು ನಮಗೆ ಇದು ಕೊಟ್ಟಿದ್ದಾರೆ. ಏನಂತಾರೆ ಇದು, ಬೀನ್ಸ್. ಈ ಥರ ಓಪನ್ ಮಾಡಿದರೆ ಈ ಥರ ಇರುತ್ತೆ ಇದು. ಈ ಬೀನ್ಸ್ನ ಕೊಟ್ಟಿದ್ದಾರೆ, ತುಂಬ ಕೊಟ್ಟಿದ್ದಾರೆ. ಬಟ್ ನನಗೆ ಇಷ್ಟು ಹೇಗೆ ಯೂಸ್ ಮಾಡಲಿ ಅಂತ ಆಗಿದೆ, ಅಷ್ಟಿದೆ ಇದರಲ್ಲಿ.
ಇದು ತುಂಬಾ ಇತ್ತು, ಇದನ್ನು ಮಾತ್ರ ಬಿಡಿಸ್ಬಿಟ್ಟು, ಆ್ಯಕ್ಚುಲಿ ಇಲ್ಲಾಂದರೆ ಹಳದಿ ಹಳದಿ ಒಂಥರ ಆಗುತ್ತದು, ಬಿಡಿಸ್ಬಿಟ್ಟು ಫ್ರೀಝರಲ್ಲಿ ಇಟ್ಕೋಬೇಕು. ಇದರಿಂದ ಏನಂದರೆ ಕಟ್ಲೆಟ್ ಮಾಡ್ಬೋದು, ಸಾಂಬಾರಿಗೆ ಹಾಕ್ಬೋದು, ಉಪ್ಪಿಟ್ಟು ಮಾಡ್ಬೋದು, ತುಂಬಾ ಇದು ಯೂಸ್ ಮಾಡ್ಬೋದು ಇದನ್ನು.
ಸ್ವೀಟ್ ಪೊಟ್ಯಾಟೊದ್ದು ಫಿಂಗರ್ ಚಿಪ್ಸ್ ಮಾಡೋಕ್ಕೆ ಅಂತೇಳಿ ರೆಸಿಪಿ ಅಂತ ನಾನು ವೀಡಿಯೋ ಶೂಟ್ ಮಾಡಿಲ್ಲ. ಇದಕ್ಕೆ ಅಕ್ಕಿ ಹಿಟ್ಟು, ಗರಂ ಮಸಾಲೆ, ಉಪ್ಪು, ಹಾಗೆ ಅಚ್ಚ ಖಾರದ ಪುಡಿ ಹಾಕಿ ಅದನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ, ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರೆಲ್ಲ ಏನೂ ಹಾಕಿಲ್ಲ. ಹಾಗೆ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ನಾವು ಫಿಂಗರ್ ಚಿಪ್ಸ್ ಮಾಡಿದ್ರೆ ಆಯಿತು. ಹಾಗೆ ಮಾಡೋದಾದರೆ ಹಾಗೆ ಮಾಡ್ಬೋದು. ಆಲೂಗಡ್ಡೆದು ಮಾಡ್ತಾರೆ, ಹಾಗೆ ಸ್ವೀಟ್ ಪೊಟ್ಯಾಟೊದ್ದು ಹಾಗೆ ಮಾಡೋದು.
ಸ್ವೀಟ್ ಪೊಟ್ಯಾಟೊ ಒಂದು ಲಿಮಿಟಲ್ಲಿ ತಿಂದರೆ ತುಂಬಾ ಒಳ್ಳೆಯದು ಆ್ಯಕ್ಚುಲಿ. ಹಾಗೆ ಸ್ವೀಟ್ ಪೊಟ್ಯಾಟೊ ಇತ್ತು, ಅದರದ್ದು ಫ್ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಒಂದು ಸಲದ ಫಿಂಗರ್ ಚಿಪ್ಸ್ ತೆಗೆದೆ ನಾನು, ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಈ ಥರ ಇದೆ. ಚೆನ್ನಾಗಾಗುತ್ತೆ ಟೇಸ್ಟು. ನೀವು ಟ್ರೈ ಮಾಡಿ. ಸ್ವೀಟ್ ಪೊಟ್ಯಾಟೊ ಇದ್ದರೆ ಕಟ್ ಮಾಡಿ, ಅಕ್ಕಿ ಹಿಟ್ಟು ಹಾಕಲೇಬೇಕು ಅಂತೇನಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಕ್ರಿಸ್ಪಿಯಾಗಿ ಬಂದಿದೆ. ನಮಗೆ ಮೆಕ್ಡೊನಾಲ್ಡ್ಸಲ್ಲಿ ಸಿಗುವ ಫ್ರೆಂಚ್ ಫ್ರೈಸ್ ಥರನೇ ಆಗುತ್ತೆ. ಆಲೂಗಡ್ಡೆಯಲ್ಲಿ ಮಾಡ್ತಾರೆ, ಇದು ಸ್ವೀಟ್ ಪೊಟ್ಯಾಟೊದಲ್ಲಿ ಮಾಡಿದ್ದು ಅಷ್ಟೇ.
ನೋಡಿ, ರೆಡಿ ಆಗಿದೆ. ಅದಕ್ಕೆ ಇದೆಲ್ಲ ಹಾಕ್ಕೋಬೋದು ಬೇಕಾದರೆ, ಅಚ್ಚ ಖಾರದ ಪುಡಿ ಎಲ್ಲ ಮತ್ತೆ ಮೇಲ್ಗಡೆಯಿಂದ ಸ್ಪ್ರಿಂಕಲ್ ಮಾಡಬೇಕು ಅಂದರೆ ಮಾಡ್ಕೋಬೋದು. ಸೊ ಮೂವಿ ನೋಡ್ತಾ ಇದ್ವಿ ವೀಕೆಂಡ್ ಆಗಿರೋದ್ರಿಂದ ನಾನು ಹಸ್ಬೆಂಡ್. ಸೊ ಇದು ಒಳ್ಳೆ ಥಿಯೇಟರಲ್ಲಿ ಇದು ಮಾಡ್ದಂಗೆ ಇತ್ತು, ನಾವು ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿ ತಿಂದಂಗೆ ಇತ್ತು. ಸೊ ಚಳಿನೂ ಸ್ವಲ್ಪ ವೆದರ್ ಹಾಗೆ ಇದೆ, ಚಳಿ ವೆದರು. ಅದಾದಮೇಲೆ ಇದು ನೋಡಿ ಹೇರ್ ಆಯಿಲ್, ಇದು ಭೃಂಗರಾಜ ಅಂದರೆ ಗರುಗ ಅಂತ ಹೇಳ್ತೀವಿ ನಮ್ಮ ಊರಿನ ಭಾಷೆಯಲ್ಲಿ. ಭೃಂಗರಾಜದ್ದು ಎಣ್ಣೆ ಅದು ನನಗೆ ಊರಿಂದ ಮಾಡಿಕೊಟ್ಟಿದ್ರು. ಸೊ ಅದು ಹೇರ್ ಫಾಲಿಗೆಲ್ಲ ತುಂಬ ಇದಾಗುತ್ತೆ. ಆ್ಯಕ್ಚುಲಿ ನನ್ನ ಹೇರ್ ತುಂಬ ಉದ್ದ ಇತ್ತು, ನಾನು ಕಟ್ ಮಾಡಿಸ್ತಾ ಇರ್ತೀನಿ ಒಂದೊಂದು ಸತಿ. ಜಾಸ್ತಿ ಇದಾದರೆ ಅಂದರೆ ಹೇರ್ ಫಾಲ್ ಇದ್ದರೆ ಎಲ್ಲ ಕಟ್ ಮಾಡ್ತೀನಿ, ನನಗೆ ಬೇಗ ಉದ್ದ ಬರುತ್ತೆ. ಹಾಗಾಗಿ ಅದರದ್ದು ಎಣ್ಣೆ ಮಾಡಿ ಹಾಕಿದರೆ ತುಂಬಾ ಒಳ್ಳೆಯದಾಗತ್ತೆ, ಹೇರ್ ಫಾಲಿಗೆಲ್ಲ ತುಂಬ ಚೆನ್ನಾಗಾಗತ್ತೆ.
ಅದು ತುಂಬ ಉಪಯೋಗ. ಭೃಂಗರಾಜ ಅಂತ ಹೇಳ್ತಾರೆ, ಗರುಗ ಅಂತ ಹೇಳಿ ನಮ್ಮ ಕಡೆ ದಕ್ಷಿಣ ಕನ್ನಡದಲ್ಲಿ ಹೇಳ್ತಾರೆ, ಅದುವೇ ಅದು. ಸೊ ಇನ್ನೊಂದು ಸತಿ ಯಾವಾಗಾದರೂ ಕಾಯಿಸ್ಬೇಕಾದ್ರೆ ನಾನು ನಿಮಗೆ ಅದನ್ನು ನೋಡ್ತೀನಿ, ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಕಾಯಿಸಿದ್ದಲ್ಲ, ಊರಿಂದ ಕಳಿಸಿದ್ದು, ಹಾಗಾಗಿ ನನಗೆ ಇದು ಮಾಡೋಕ್ಕಾಗಿಲ್ಲ. ಸೊ ಅಕಸ್ಮಾತ್ ಹಾಗೇನಾದರೂ ಇದ್ದರೆ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ನಾನು ತಲೆಗೆಲ್ಲ ಸ್ನಾನ ಮಾಡಿಬಿಟ್ಟು ನೆಕ್ಸ್ಟ್ ಡೇ ನಾನು ಒತ್ಶಾವಿಗೆ ಮಾಡಿದ್ದೆ. ಹಾಗಾಗಿ ಅದಕ್ಕೆ ಮಿಕ್ಸ್ಡ್ ವೆಜ್ಜಸ್ ಸಾಂಬಾರು ಮಾಡಿದ್ದೆ. ಹಾಗೆ ನನಗೆ ಇದೆಲ್ಲ ಕ್ಲೀನ್ ಮಾಡೋದಿತ್ತು, ಕಿಚನ್ ಯೂನಿಟ್ಸ್ ಎಲ್ಲ ಕ್ಲೀನ್ ಆವಾಗವಾಗ ಮಾಡಿಲ್ಲ ಅಂದರೆ ಧೂಳು ಕುತ್ಕೊಳ್ಳುತ್ತೆ. ಆಮೇಲೆ ಏನಂತಾರೆ ಧೂಳು ಮತ್ತು ಡಸ್ಟು, ಈಗ ನೀರೆಲ್ಲ ಏನಾದರೂ ಸ್ಪ್ರೇ ಆದರೆ ಅದೆಲ್ಲ ಈ ಮಾಡರ್ನ್ ಕಿಚನ್ಗಳೆಲ್ಲ ಎದ್ದೆದ್ದು ಬರುತ್ತಲ್ವ, ಹಾಗಾಗಿ ನಾನು ಒಬ್ಬಳೇ ಮಾಡ್ತಾ ಇರಲಿಲ್ಲ, ಹಸ್ಬೆಂಡ್ ಕೂಡ ಕೆಲವೊಂದು, ಅದೊಂದು ಸ್ವಲ್ಪ ಜಾಸ್ತಿ ವೆಯ್ಟ್ ಇದೆ ಕೆಳಗಡೆದ್ದು, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಅದು, ಹಾಗಾಗಿ ಅದನ್ನು ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಅದಾದಮೇಲೆ ಆ ಕಾಳು ಬಿಡ್ಸೋಕ್ಕೆ ಪೆಂಡಿಂಗ್ ಇತ್ತು, ಅದನ್ನು ಬಿಡಿಸ್ಕೊತಾ ಇದ್ದೆ. ಆಫೀಸ್ ವರ್ಕ್ ಇಲ್ಲದೆ ಇದ್ದಾಗ, ಅಂದರೆ ಬೆಳಗ್ಗೆ ನಾನು ವರ್ಕ್ ಮಾಡೋ ಮೊದಲೇ ಇದ್ದಾಗ ನಾನು ಅದನ್ನೆಲ್ಲ ಇದು ಮಾಡ್ತಾಯಿದ್ದೆ. ಹಾಗೆ ಬೆಳಗಿನೊಂದು ಕ್ಲಿಪ್ ಪಾತ್ರೆ ತೊಳೆಯೋದು ಅದು ಇದು ಅಂತ ಒಂದಷ್ಟು ಹಾಕ್ಕೊಳ್ತಾ ಮಾಡೋದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಅದೇ ಹೇಳಿದ್ದು ನಾನು ಆವತ್ತು ಮಿಕ್ಸ್ಡ್ ವೆಜ್ಜಸ್ ಸಾಂಬಾರು ಮಾಡಿದ್ದೆ. Because ಯಾಕಂತ ಹೇಳಿದರೆ ಆ ದಿನ ನಾನು ಒತ್ಶಾವಿಗೆ ಮಾಡಿದ್ದೆ. ಒತ್ಶಾವಿಗೆ ಕಾಯಿ ಹಾಲು ಒಳ್ಳೆ ಕಾಂಬಿನೇಷನ್ನು, ಹಾಗಾಗಿ ಇದು ಆ ದಿನದ್ದು. ಸೊ ನೆಕ್ಸ್ಟ್ ಇಲ್ಲಿ ನಿಮಗೆ ಗ್ರೀನ್ ಸೋಯಾ ಕಾಳಿಂದು ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಶೇರ್ ಮಾಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಎಲ್ಲನೂ ಹಾಕಿ ಒಗ್ಗರಣೆ ಚಟ್ಪಟ ಅಂದಮೇಲೆ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಈರುಳ್ಳಿ ಒಂದು ಸ್ವಲ್ಪ ಬಾಡಿದ ಮೇಲೆ ನಾವು ಇದು ಗ್ರೀನ್ ಸೋಯಾ ಕಾಳು, ಇದು ಅವರೆಕಾಳು ಕೂಡ ಸೀಸನಿಗೆ, ಬಟ್ ಇದು ಗ್ರೀನ್ ಸೋಯಾ ಕಾಳು, ಅವರೆಕಾಳಲ್ಲ ಇದು, ನೋಡೋಕ್ಕೆ ಹಾಗೆ ಇದೆ ಸ್ವಲ್ಪ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಎಷ್ಟು ರವೆ ತೊಗೊಳ್ತೀವಿ ಅಷ್ಟು ಅದಕ್ಕೆ ಅಳತೆಗೆ ಸರಿಯಾಗಿ ನಾವು ನೀರು ಹಾಕ್ಕೊಳ್ಬೇಕು ಫಸ್ಟಿಗೆ. ರವೆನ ಬಾಂಬೆ ರವೆ ಆದರೆ ಸ್ವಲ್ಪ ಹುರಿದೆಲ್ಲ ಮೊದಲೇ ಇಟ್ಕೋಬೇಕು. ಸೊ ಇದು ನೀರು ಕುದಿದ ಮೇಲೆ ರವೆ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಏನಾಗುತ್ತೆ ಅಂದರೆ ಇದು ಸೊ ರೆಡಿ ಆಗುತ್ತೆ ಉಪ್ಪಿಟ್ಟು. ಸೂಪರ್ ಇರುತ್ತೆ ಟೇಸ್ಟ್, ತುಂಬ ಪ್ರೋಟೀನ್ ಕೂಡ ಅಂತೆ ಈ ಗ್ರೀನ್ ಸೋಯಾದಲ್ಲಿ. ಮೇಲಿಂದ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ರೆಡಿ ಆಗುತ್ತೆ. ಬೆಣ್ಣೆ ಕಾಯಿಸಲಿಕ್ಕೆ ಅಂತ ಇಟ್ಟಿದ್ದೆ. ಸೊ 2 ತುಳಸಿ ಎಲೆ ಹಾಕಿದ್ದೀನಿ ಇಲ್ಲಿ. ಬೆಣ್ಣೆ ಕಾಯಿಸ್ಬೇಕು ತುಪ್ಪ ಮಾಡಬೇಕಾದ್ರೆ ವೀಳ್ಯದೆಲೆನೂ ಹಾಕಬಹುದು. ಅಂದರೆ ತುಪ್ಪದ ಬಾಳಿಕೆ ಜಾಸ್ತಿ ಬರುತ್ತೆ ಅಂತ ಹೇಳೋದಕ್ಕೋಸ್ಕರ ಹಾಕ್ತಾರೆ ಒಂಥರ. ಹಾಗೆ ಹಾಗೆ ನಾನು ಹೇಳಿದ್ದೀನಿ, ನಾವು ತುಳಸಿ ಎಲೆ ಹಾಕೋದಾದರೆ ಮಧ್ಯಾಹ್ನಕ್ಕಿಂತ ಮೊದಲೇ ಕೊಯ್ಯಬೇಕು. ತುಳಸಿನ ಮಧ್ಯಾಹ್ನ ಮೇಲೆ ಯಾರೂ ಕೊಯ್ಯೋದಿಲ್ಲ, ಅದೊಂದು ನಮಗೆ ತಿಳಿದಿರುವಂಥದ್ದು. ಸೊ ಇದೆಲ್ಲ ಎಲ್ರಿಗೂ ಗೊತ್ತಿರುವಂಥದ್ದೇ, ಬಟ್ ಸ್ಟಿಲ್ ಶೇರ್ ಮಾಡಿದ್ದೀನಿ.
ಸೊ ಹೀಗೆ ನಾನು ಇದು ತುಳಸಿ ಎಲೆ ಹಾಕ್ಕೊಂಡು, ತುಳಸಿ ಆದರೆ ನಾವು ಮಧ್ಯಾಹ್ನ 12 ಗಂಟೆಗಿಂತ ಮೊದಲು ಕೊಯ್ಯಬೇಕು. ವೀಳ್ಯದೆಲೆ ಆದರೆ ಪರವಾಗಿಲ್ಲ. ತುಳಸಿ ಇದು ಹಾಕೋದು ಅಂತ ಹೇಳಿ ಆದರೆ ನಾವು ತುಳಸಿ ಎಲೆಯನ್ನು ಕೊಯ್ಯಬೇಕಾದ್ರೆ ಮಧ್ಯಾಹ್ನ 12 ಗಂಟೆಗಿಂತ ಮೊದಲು ಕೊಯ್ಯಬೇಕು. ಮಧ್ಯಾಹ್ನ ಮೇಲೆ ಕೊಯ್ತೀವಿ ತುಳಸಿ ಎಲೆ ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ನೀರು ಹೀಗೆ ಚಿಮುಕಿಸಿ ಕೊಯ್ಯಬೇಕು ಅಂತ ಹೇಳ್ತಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಂಥದ್ದು, ಗೊತ್ತಿಲ್ಲ ನನಗೆ. ನಾನು ಫಾಲೋ ಮಾಡ್ತೇನೆ ಹಾಗೆ, ಹಾಗೆ ಅಷ್ಟೆ, ನಾನು ನಂಬ್ತೇನೆ ಹಾಗೆ ಇದು ಮಾಡೋದು. ತುಳಸಿ ಎಲೆಯನ್ನು ಯಾವತ್ತು ಮಧ್ಯಾಹ್ನ ಮೇಲೆ ಕೊಯ್ಯುವ ಹಾಗೆ ಇಲ್ಲ ಅಂತ ಹೇಳೋದೊಂದು ಇದಿದೆ. ಸೊ ಬೆಣ್ಣೆ ಕಾಯಿಸ್ಬೇಕಾದ್ರೆ ನಾನು ಬೆಳಗ್ಗೆ ಕಾಯಿಸೋದಾದರೆ ಇದು, ಮಧ್ಯಾಹ್ನ ಮೇಲೆ ಆದರೆ ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ಹಾಕ್ಕೊಳ್ತೇನೆ. ಅದನ್ನೊಂದು ಇನ್ಫಾರ್ಮೇಷನ್ ಜಸ್ಟ್ ಕೊಟ್ಟಿದ್ದಷ್ಟೇ. ಹಾಕ್ತಾರೆ. ಸೊ ತುಪ್ಪ ದೀರ್ಘಕಾಲದವರೆಗೆ ಬಾಳಿಕೆ ಬರ್ತದೆ ಅಂತ ಹೇಳೋದು ಒಂದು ನಂಬಿಕೆ.
ಸೊ ಈ ವಿಡಿಯೋ ಇನ್ಫಾರ್ಮೇಟಿವ್ ವಿಡಿಯೋ, ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much.